Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ಉದ್ದು ಹಾಕದೆ, ಮೆಂತೆ ಹಾಕದೆ, ಅವಲಕ್ಕಿ ಹಾಕದೆ ಒಂದು ದೋಸೆಯನ್ನು ಮಾಡಿಕೊಂಡು ಬರೋಣ. ಹೇಗೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಬೆಳಿಗ್ಗೆ ಬ ನೆನೆಲಿಕ್ಕೆ ಹಾಕಿಟ್ಟಂಥ ಅಕ್ಕಿಯನ್ನು ತೆಕ್ಕೊಂಡಿದ್ದೇನೆ. ಒಂದು ಅರ್ಧ ಗಡಿ ಆಗುವಷ್ಟು ಕಾಯನ್ನು ತೆಕ್ಕೊಂಡಿದ್ದೇನೆ. ಮತ್ತು ಕುಚಲಕ್ಕಿ ಅನ್ನ ಉಳಿದಿದ್ದರೆ, ಮನೆಯಲ್ಲಿ ಕುಚಲಕ್ಕಿ ಅನ್ನ ಉಳಿದಿದ್ದರೆ ಅದು ಒಂದು ಎರಡರಿಂದ ಮೂರು ಸೌಟ್ ಆಗುವಷ್ಟು ಕುಚಲಕ್ಕಿ ಅನ್ನವನ್ನು ತೆಕ್ಕೊಂಡಿದ್ದೇನೆ ಫ್ರೆಂಡ್ಸ್. ಇಷ್ಟೇ ಇಷ್ಟು ಒಂದು ಸಣ್ಣ ಸಣ್ಣ ಮೂರು ಪೀಸ್ ಆಗುವಷ್ಟು ಬೆಲ್ಲವನ್ನು ತೆಕ್ಕೊಂಡಿದ್ದೇನೆ. ಇಷ್ಟನ್ನು ಹಾಕಿ ಒಂದು ದೋಸೆ ಬ್ಯಾಟರನ್ನು ರೆಡಿ ಮಾಡಿಕೊಂಡು ಬರುವ. ಎಷ್ಟು ಚಂದ ದೋಸೆ, ಎಷ್ಟು ಚಂದ ಆಗ್ತದೆ ಅಂತ ಹೇಳಿದರೆ ಫ್ರೆಂಡ್ಸ್, ನೀವು ಇನ್ನು ಮೇಲೆ ಉದ್ದಿನ ದೋಸೆಯನ್ನು ಕೂಡ ಮರಿತೀರಿ, ಅಷ್ಟು ಚಂದ ಆಗ್ತದೆ. ಮಸಾಲೆ ದೋಸೆ ಮಸಾಲೆ ದೋಸೆಯನ್ನು ಕೂಡ ಇದರಲ್ಲೇ ಮಾಡ್ಬೋದು. ಹಾಗೆ ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇದನ್ನು ಮೊದಲು ಅಕ್ಕಿ ಮತ್ತು ಕಾಯಿ ಮತ್ತು ಕುಚಲಕ್ಕಿಯನ್ನು ಬೆಲ್ಲ ಇಷ್ಟನ್ನು ಹಾಕಿಕೊಂಡು ಗ್ರೈಂಡ್ ಮಾಡಿಕೊಂಡು ಒಂದು ದೋಸೆ ಬ್ಯಾಟರನ್ನು ರೆಡಿ ಮಾಡಿಕೊಳ್ಳುವ. ನಾನು ಹಾಕಿಕೊಂಡು ಗ್ರೈಂಡ್ ಮಾಡಿಕೊಳ್ತೇನೆ ಫ್ರೆಂಡ್ಸ್. ನೋಡಿ, ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಸ್ವಲ್ಪವೇ ಹಾಕಿಕೊಳ್ಳಿ. ಒಂದು ಸ್ವಲ್ಪ ಕಾಯಿ, ಒಂದು ಸ್ವಲ್ಪ ಕಾಯಿ, ಇದು ಬೆಲ್ಲವನ್ನೆಲ್ಲ ಹಾಕಿಕೊಳ್ಳುವ. ಮತ್ತು ಇದು ಎಲ್ಲ ಎರಡು ಮೂರು ಸರ್ತಿ ತೊಳೆ ತೊಳೆದು ನೆನೆಲಿಕ್ಕೆ ಹಾಕಿಟ್ಟಂಥ ಅಕ್ಕಿ. ಸೊ ಹಾಗಾಗಿ ಇದನ್ನು ಹಾಗೆ ಇನ್ನೊಮ್ಮೆ ಇದರಲ್ಲೇ ಹೀಗೆ ಇದು ಮಾಡಿಕೊಳ್ಳಿ. ಮತ್ತು ಇದನ್ನು ಇದಕ್ಕೆ ಹಾಕಿಕೊಳ್ಳಿ. ಸ್ವಲ್ಪ ಅಕ್ಕಿ ಮತ್ತು ಸ್ವಲ್ಪ ಕುಚಲಕ್ಕಿ ಅನ್ನ. ಇದರಲ್ಲಿ ಒಂದು ಎರಡರಿಂದ ಮೂರು ಸೌಟ್ ಆಗುವಷ್ಟು ಕುಚಲಕ್ಕಿ ಅನ್ನ ಉಳಿದದ್ದು ಇತ್ತು. ಸೊ ಹಾಗೆ ಅದು ವೇಸ್ಟ್ ಆಗ್ತದಲ್ಲ, ಸೊ ವೇಸ್ಟ್ ಆಗುವ ಬದಲು ಹೀಗೆ ಮಾಡಿಕೊಳ್ಳಿ. ಇದನ್ನು ಗ್ರೈಂಡ್ ಮಾಡಿಕೊಂಡು ಬರ್ತೇನೆ, ವೆಯ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೀಗಾಗಿದೆ ಬ್ಯಾಟರ್. ನೋಡಿ, ತುಂಬ ತುಂಬ ಇದಾಗಲಿಲ್ಲ, ತುಂಬ ನೈಸ್ ಅಲ್ಲ, ಇಷ್ಟು ಆದರೆ ಸಾಕು ಫ್ರೆಂಡ್ಸ್. ಉದ್ದಿನ ದೋಸೆ ಹಿಟ್ಟಿನ ಹದಕ್ಕೆ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಇನ್ನು ಪುನಃ ಇನ್ನು ಉಳಿದದ್ದನ್ನು ಕೂಡ ಹೀಗೆ ಹಾಕಿಕೊಂಡು ಗ್ರೈಂಡ್ ಮಾಡಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ಗ್ರೈಂಡ್ ಮಾಡಿಕೊಂಡಾಯಿತು. ನೋಡಿ, ಉದ್ದಿನ ಹಿಟ್ಟಿನ ಹದಕ್ಕೆ ಕನ್ಸಿಸ್ಟೆನ್ಸಿ ಇದ್ರಾಯಿತು. ಇದನ್ನೀಗ ಚಂದ ಮಿಕ್ಸ್ ಮಾಡಿಕೊಳ್ಳಿ. ಹಿಟ್ಟೆಲ್ಲ ಗ್ರೈಂಡ್ ಮಾಡಿಕೊಂಡಾಯಿತು. ಇದನ್ನು ಮುಂದಿನ ದಿನವೇ ಉದ್ದಿನ ದೋಸೆ ಮಸಾಲೆ ದೋಸೆಗೆ ಹೇಗೆ ರೆಡಿ ಮಾಡ್ತೀರಿ ಹಾಗೆ ಮಾಡಿದರೆ ಆಯಿತು. ಇದನ್ನು ಕೂಡ ಕನ್ಸಿಸ್ಟೆನ್ಸಿ ನೋಡಿ ಹೀಗಿರಲಿ. ಇದು ನಾಳೆಗಾಗುವಾಗ ಇನ್ನೂ ಕೂಡ ಸ್ವಲ್ಪ ತೆಳು ಆಗ್ತದೆ, ಅಂದರೆ ಇದು ಫರ್ಮೆಂಟ್ ಆಗಿ ಸ್ವಲ್ಪ ತೆಳು ಆಗ್ತದೆ.
ಉಬ್ಬಿ ಬರ್ತದೆ ಫ್ರೆಂಡ್ಸ್ ಹಿಟ್ಟು ಹಿಟ್ಟು ಕೂಡ ಉಬ್ಬಿ ಬರ್ತದೆ, ದೋಸೆ ಕೂಡ ಹತ್ತಿಯಂತೆ ಅಷ್ಟು ಮೆತ್ತಗಾಗಿ ನಿಮಗೆ ಎಷ್ಟು ಟೇಸ್ಟಿಯಾಗಿರ್ತದೆ ಅಂದರೆ ನೀವು ತಿಂದರೆ ಇನ್ನೊಮ್ಮೆ ಗ್ಯಾರಂಟಿ ಮಾಡಿಯೇ ಮಾಡ್ತೀರಿ. ಹಾಗೆ ನೋಡಿ, ಚೆಂದ ಇದು ಚೆಂದ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಚೆಂದ ಮಿಕ್ಸ್ ಆದರೆ ಸಾಕು. ಮತ್ತು ಮುಚ್ಚಿಡುವ. ಬೆಳಿಗ್ಗೆ ದೋಸೆಗೆ ರೆಡಿ ಮಾಡಿಕೊಂಡದ್ದು ಫ್ರೆಂಡ್ಸ್ ಇವತ್ತೇ. ಹಾಗೆ ನಮಗೆ ಹೆಂಗಸರಿಗೆ ಯಾವಾಗಲೂ ಇಷ್ಟೇ ಅಲ್ಲ, ನಾಳೆ ಬೆಳಿಗ್ಗೆ ಎಂತ ತಿಂಡಿ ಮಾಡೋದು, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು, ರಾತ್ರಿಗೆ ಏನು ಅಡುಗೆ ಮಾಡೋದು, ಹೀಗೆ ಒಂದೊಂದು ದಿನಕ್ಕೊಂದೊಂದು ತಿಂಡಿ ಮಾಡಿದರೆ ಚಂದಕ್ಕೆ ತಿನ್ಬೋದು. ನೋಡಿ, ಇದಿಷ್ಟು ಸಾಕೀಗ ಮಿಕ್ಸ್ ಆದದ್ದು ಸಾಕು. ನೋಡಿ ಕನ್ಸಿಸ್ಟೆನ್ಸಿ ಹೀಗಿರಲಿ. ಇದನ್ನು ಇನ್ನು ಮುಚ್ಚಿಡುವ. ನಾಳೆ ಬೆಳಿಗ್ಗೆ ನೋಡುವ ಹೇಗಾಗಿರ್ತದೆ ಅಂಥೇಳಿ ಮುಚ್ಚಿಡ್ತೇನೆ ಫ್ರೆಂಡ್ಸ್. ಹಾಯ್ ಹೆಲೋ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಿನ್ನೆ ನಿನ್ನೆ ರುಬ್ಬಿಟ್ಟಂಥ ಹಿಟ್ಟು ಇವತ್ತು ಹೀಗಾಗಿದೆ. ಅಂದರೆ ಇದು ತುಂಬ ಮೇಲೆಲ್ಲ ಬರುವುದಿಲ್ಲ, ಇದು ಒಳಗಡೆ ಹುಳಿ ಬಂದಿರ್ತದೆ, ಸ್ಮೆಲ್ ಬರ್ತಾ ಉಂಟು ಹುಳಿ ಬಂದ. ನೋಡಿ ಇಷ್ಟೇ ಹೀಗೆ ನೋಡಿ ನೋಡಿ ಏನು ಚಂದ ಹುಳಿ ಬಂದಿದೆ ನೋಡಿ. ನೋಡಿ ಇದಕ್ಕಿನ್ನು ನೀರೆಲ್ಲ ಸೇರಿಸಲಿಕ್ಕಿಲ್ಲ ಫ್ರೆಂಡ್ಸ್. ಹೀಗೆ ಇದನ್ನಿನ್ನು ಎರೆಯುವುದು. ಇದಕ್ಕೊಂದು ಚಟ್ನಿ ಮಾಡಿಕೊಳ್ಳುವ. ಇದನ್ನು ಸ್ವಲ್ಪ ಚಂದಕ್ಕೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದಕ್ಕೊಂದು ಚಟ್ನಿ ಮಾಡುವ. ನೋಡಿ ಫ್ರೆಂಡ್ಸ್, ಇದನ್ನು ಚಂದಕ್ಕೆ ಮಿಕ್ಸ್ ಮಾಡಿಕೊಳ್ಳಿ. ಸಾಕಿದು. ಇದನ್ನೊಂದು ಸೈಡಿಗೆ ಇಟ್ಟು ಬಿಡುವ. ಇದಕ್ಕೊಂದು ಚಟ್ನಿ, ಒಂದು ಕೆಂಪು ಚಟ್ನಿಯನ್ನು ಮಾಡಿಕೊಳ್ಳುವ. ಇದರ ಜೊತೆಗೆ ಒಂದು ಕೆಂಪು ಚಟ್ನಿ ಮಾಡಿದರೆ ಉಂಟಲ್ಲ, ಭಾರಿ ಒಳ್ಳೆ ಟೇಸ್ಟ್ ಇರ್ತದೆ ಫ್ರೆಂಡ್ಸ್. ನೋಡುವ ಹೇಗೆ ಅಂತೇಳಿ ಒಂದು ಕೆಂಪು ಚಟ್ನಿ ಮಾಡುವ. ಇದಕ್ಕೆ ಕೆಂಪು ಚಟ್ನಿ ಮಾಡಲಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಒಂದು ಸಣ್ಣ ಈರುಳ್ಳಿ, ಒಂದು ಒಂದು ಇದು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದಿಷ್ಟು ಸಣ್ಣ ತುಂಡು ಒಂದು ಶುಂಠಿ, ಮತ್ತು ಇಷ್ಟೇ ಇಷ್ಟು ಹುಣಸೆ ಹಣ್ಣು, ಮತ್ತು ಮೂರು ಬ್ಯಾಡಗಿ ಮೆಣಸು. ಇದನ್ನು ಹಾಕಿಕೊಂಡು ಸ್ವಲ್ಪ ಒಂದು ಒಂದು ಸ್ವಲ್ಪ ಅರ್ಧ ಗಡಿಯಾಗುವಷ್ಟು ಕಾಯನ್ನು ತೆಕ್ಕೊಳ್ಳಿ. ನಿಮಗೆ ಎಷ್ಟು ಚಟ್ನಿ ಬೇಕೋ ಅಷ್ಟು ನೋಡಿಕೊಂಡು ಮಾಡಿಕೊಳ್ಳಿ. ನಾನು ಸ್ವಲ್ಪ ಹಾಕ್ತಾ ಇದ್ದೇನೆ. ಸ್ವಲ್ಪ ಕಾಯಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿಕೊಳ್ಳಿ.
ಗಟ್ಟಿ ಚಟ್ನಿ ಫ್ರೆಂಡ್ಸ್, ನೀರು ಚಟ್ನಿ ಅಲ್ಲ, ಸ್ವಲ್ಪ ಗಟ್ಟಿ ಚಟ್ನಿ. ಇದಕ್ಕಿನ್ನು ಸ್ವಲ್ಪ ನೀರು ಸೇರಿಸಿಕೊಳ್ಳಿ. ಸ್ವಲ್ಪ ಗಟ್ಟಿ ಚಟ್ನಿ ಆಗಿರೋದ್ರಿಂದ ಸ್ವಲ್ಪ ನೀರು ಹಾಕಿಕೊಳ್ಳಿ. ಗ್ರೈಂಡ್ ಆಗಲಿಕ್ಕೆ ಎಷ್ಟು ಬೇಕು ಅಷ್ಟು. ಇದನ್ನು ಗ್ರೈಂಡ್ ಮಾಡಿಕೊಂಡು ಬರ್ತೇನೆ, ವೆಯ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಟ್ನಿ ಚಟ್ನಿಯನ್ನು ಇದಕ್ಕೆ ಹಾಕಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ. ಚಟ್ನಿಯನ್ನು ಒಂದು ಸೈಡಿಗೆ ಇಡುವ. ನೋಡಿ ಫ್ರೆಂಡ್ಸ್, ನಾವು ನಿನ್ನೆ ಇದನ್ನು ಹಿಟ್ಟನ್ನು ರುಬ್ಬಿಕೊಳ್ಳುವಾಗ ನಾವು ಇದಕ್ಕೆ ಉಪ್ಪನ್ನು ಹಾಕಿರಲಿಲ್ಲ. ಸೊ ಈಗ ಉಪ್ಪನ್ನು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸಿಕೊಳ್ಳಿ. ರುಚಿಗೆ ನಿಮ್ಮ ಅಂದಾಜಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸಿಕೊಳ್ಳಿ. ಮತ್ತು ಚಟ್ನಿಯಲ್ಲಿ ಉಪ್ಪಿರ್ತದಲ್ಲ, ಹಾಗಾಗಿ ಸಾಕಾಗ್ತದೆ ಸ್ವಲ್ಪ ಹಾಕಿದರೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ ಹಿಟ್ಟಿಗೆ. ಒಳ್ಳೆ ಹತ್ತಿಯಂತೆ ಉಬ್ಬಿ ಬರ್ತದೆ ಫ್ರೆಂಡ್ಸ್ ಹಿಟ್ಟು ದೋಸೆ ಇದು. ದಪ್ಪ ಕೆರೆದ್ರೆ, ತೆಳುಪಿಗೆರೆದ್ರೆ ಮಸಾಲೆ ದೋಸೆ ಹಾಗೆ ಆಗ್ತದೆ ಫ್ರೆಂಡ್ಸ್. ಕ್ರಿಸ್ಪಿಯಾಗಿ ತುಂಬ ಚೆಂದ ಇರ್ತದೆ. ಸಾಕಿದು. ಇದನ್ನಿನ್ನು ದೋಸೆ ಅರಿವಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಕಡೆ ಬಾಣಲಿಯನ್ನು ಇಟ್ಕೊಂಡಿದ್ದೇನೆ, ಅದಕ್ಕೆ ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ಳಿ. ನಾನೊಂದು ಒಂದೂವರೆ ಸೌಟಾಗುವಷ್ಟು ಹಿಟ್ಟನ್ನು ಹಾಕಿಕೊಂಡಿದ್ದೇನೆ ಫ್ರೆಂಡ್ಸ್. ಹೀಗಿರಲಿ ಇದು. ಇದಕ್ಕೆ ಮುಚ್ಚುವ. ತವಾವನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ ಫ್ರೆಂಡ್ಸ್, ನೋಡುವ. ನೋಡಿ ಫ್ರೆಂಡ್ಸ್, ಇದಕ್ಕೊಂದು ಸ್ವಲ್ಪ ಮೇಲಿಂದ ತುಪ್ಪ ಹಾಕುವ. ನೋಡಿ ಫ್ರೆಂಡ್ಸ್, ಏನು ಚೆಂದಾಗಿದೆ ನೋಡಿ ದೋಸೆ. ವಾವ್, ನೋಡಿ ಫ್ರೆಂಡ್ಸ್, ಹತ್ತಿಯಾಗೆ ಎಷ್ಟು ಮೆತ್ತಗುಂಟು ನೋಡಿ. ನೋಡಿ ನೋಡಿ, ಮುಗ್ಚಿ ಹಾಕಲಿಕ್ಕಾದರೆ ಮುಗ್ಚಿ ಹಾಕಿ, ಇಲ್ಲದಿದ್ದರೆ ಮತ್ತೆ ತುಂಬ ಅಡಿ ಇದಾಗಿ ಬಿಡ್ತದೆ. ನೋಡಿ ಫ್ರೆಂಡ್ಸ್, ದೋಸೆ ನೋಡಿ ಫ್ರೆಂಡ್ಸ್, ಏನು ಮೆತ್ತಗಾಗಿದೆ, ಏನು ಮೆತ್ತಗಾಗಿದೆ ನೋಡಿ. ಅದು ಬಾಣಲಿಯಲ್ಲಿ ಎರೆದ್ರೆ ತಳ ಸ್ವಲ್ಪ ಹೀಗೆ ಫ್ರೆಂಡ್ಸ್, ಅದು ಕಾಯಬೇಕಲ್ಲ, ಸೊ ಹಾಗಾಗಿ. ಆದರೆ ನಿಮಗೆ ಎಷ್ಟು ಸ್ಮೂತ್ ಇರ್ತದೆ ಬಾಣಲಿಯಲ್ಲಿ ಎರೆದ್ರೆ ಅಂತೇಳಿದರೆ ನಿಮಗೆ ಈಗ ಅದರಲ್ಲಿ ನಿಮಗೊಂದು ದೋಸೆ ಎರೆದು ತೋರಿಸ್ತೇನೆ. ಸ್ವಲ್ಪ ಎಳ್ಳೆಣ್ಣೆ ಹಚ್ಚಿಕೊಳ್ಳಿ, ಕಾವಲಿಗೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ಳಿ.
ಇದನ್ನು ಹೀಗೆ ಬಿಡಿ ಫ್ರೆಂಡ್ಸ್. ಮುಚ್ಚಳವನ್ನು ಮುಚ್ಚಿ ಹೇಗೆ ಉಬ್ಬಿ ಬರ್ತಾ ಉಂಟು ನೋಡಿ. ನೋಡಿ, ಕಾವಲಿಗೆಯಲ್ಲಿ ಕೂಡ ಹೇಗೆ ಉಬ್ಬಿ ಬರ್ತಾ ಉಂಟು ನೋಡಿ. ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳಿ. ಮುಚ್ಚುವ, ಇನ್ನು ಸ್ವಲ್ಪ ಆಗಲಿ ಅದು. ಇಷ್ಟಾದರೆ ಇನ್ನು ಮೊಗಚಿ ಹಾಕುವ. ನೋಡಿ ಫ್ರೆಂಡ್ಸ್, ದೋಸೆ ನೋಡಿ ಫ್ರೆಂಡ್ಸ್, ಏನು ಚೆಂದಾಗಿದೆ ನೋಡಿ. ನೋಡಿ ಎಷ್ಟು ದಪ್ಪಕ್ಕೆ ಉಬ್ಬಿ ಬಂದಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಹತ್ತಿಯಾಗಿ ಮೆತ್ತಗಾಗಿದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ತಣ್ಣಗಾಗಲಿ, ತೋರಿಸ್ತೇನೆ ನಿಮಗೆ. ಇನ್ನೊಂದು ತೆಳ್ಳಗೆ ಹುಯ್ಕೊಳ್ಳುವ ಫ್ರೆಂಡ್ಸ್. ಸೈ ಫ್ರೆಂಡ್ಸ್, ಮಸಾಲೆ ದೋಸೆ ಆಗೊಂದು ತೆಳ್ಳಗೆರೆಯುವ. ಮುಚ್ಚಳವನ್ನು ಮುಚ್ಚಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳಿ ಮೇಲಿಂದ. ನೋಡಿ ಫ್ರೆಂಡ್ಸ್, ದೋಸೆ ನೋಡಿ ಫ್ರೆಂಡ್ಸ್, ನೋಡಿ. ವಾವ್, ನೋಡಿ ಮಸಾಲೆ ದೋಸೆ ನೋಡಿ. ಇದಕ್ಕೊಂದು ಬಾಜಿ ಮಾಡಿದರೆ ಚಟ್ನಿ ಹೇಗೂ ಉಂಟು, ಒಂದು ಬಾಜಿ ಮಾಡಿದರೆ ಮಸಾಲೆ ದೋಸೆ ರೆಡಿ. ಬನ್ನಿ ಫ್ರೆಂಡ್ಸ್ ತಿನ್ನುವ. ನೋಡಿ ಫ್ರೆಂಡ್ಸ್, ದೋಸೆ ಜೊತೆಗೆ ಕೆಂಪು ಚಟ್ನಿ ಒಳ್ಳೆ ಕಾಂಬಿನೇಷನ್. ನೋಡಿ ಫ್ರೆಂಡ್ಸ್, ದೋಸೆ ಎಷ್ಟು ಚೆಂದಾಗಿದೆ ನೋಡಿ, ಎಷ್ಟು ಮೆತ್ತಗಾಗಿದೆ ನೋಡಿ. ನೋಡಿ ಹತ್ತಿ ನೋಡಿ ಎಷ್ಟು ದಪ್ಪಕ್ಕೆ ಉಬ್ಬಿ ಬಂದಿದೆ ನೋಡಿ. ನೋಡಿ ನೋಡಿ, ವಾವ್, ನೋಡಿ ಎಷ್ಟು ಮೆತ್ತಗಾಗಿದೆ ದೋಸೆ ನೋಡಿ. ಹಾಗಾದರೆ ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ, ನೀವು ಕೂಡ ಟ್ರೈ ಮಾಡಿ. ಇಷ್ಟು ತನಕ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.